ನಿನ್ನೆ ಮಾಧ್ಯಮಗಳಲ್ಲಿ ಜಮೀರ್ ಅಹಮದ್ ಸರ್ ಅವ್ರ ವಿಚಾರ ಒಂದು ಚರ್ಚೆ ಆಗ್ತಿದೆ. ನಾನು ರಾಜ್ಯದ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಅವ್ರ ಪಾತ್ರ ಇದರಲ್ಲಿ ಏನೇನೂ ಇಲ್ಲ, ಆದ್ರೆ ನಡೆದಿರೋ ವಿಚಾರ ಏನು ಅಂತ ತಮಗೆ ಸ್ಪಷ್ಟಪಡಿಸ್ತೀನಿ. ಸರ್, ಚಿಕ್ಕಬಳ್ಳಾಪುರದಲ್ಲಿ ಪೆರೇಸಂದ್ರ ಅಂತ ನನ್ನ ವಿಧಾನಸಭಾ ಕ್ಷೇತ್ರ, ಅಲ್ಲ ಜೋಳದ ಕಿಟ್ಟಿ ಅಂತ ಒಬ್ಬರು ವ್ಯಾಪಾರಸ್ಥರು ಇರ್ತಾರೆ. ಅವರು ಕೆಲವು ರೈತರ ಹತ್ರ ಜೋಳ ತಗೊಂಡು ಒಂದು ಎರಡು ಕೋಟಿ ರೂಪಾಯಿ ಅಷ್ಟು ಜೋಳವನ್ನ ಹೈದರಾಬಾದ್ ಮೂಲದ ಅಕ್ಬರ್ ಮತ್ತು ತಂಡದವರಿಗೆ ಕೊಡ್ತಾರೆ. ಮೂರು ಜನಕ್ಕೆ ಜೋಳದ ಕಿಟ್ಟಿಯವರು ಅದು ಎರಡು ಕೋಟಿ ರೂಪಾಯಿ ಕಾಸು ಕೊಡು ಅಂದ್ರೆ ಅವ್ರು ನಾಳೆ ಕೊಡ್ತೀವಿ ನಾಳಿದ್ದು ಕೊಡ್ತೀವಿ ಅಂತ ವಿಳಂಬ ಆಗುತ್ತೆ. ಅದಾದ್ಮೇಲೆ ಆ ಘಟನೆ ಸ್ಥಳೀಯ ಪೊಲೀಸರ ಗಮನಕ್ಕೆ ಬರುತ್ತೆ. ಅಕ್ಬರ್ ಅವ್ರ ವಿರುದ್ಧ ಚೀಟಿಂಗ್ ಕೇಸ್ ಹಾಕ್ತಾರೆ. A one A two A three ಆಗಿ ಮೂರು ಜನನು ಬುಕ್ ಮಾಡ್ತಾರೆ. ಒಬ್ಬರನ್ನ ಅರೆಸ್ಟ್ ಮಾಡಿ ಜೆ ಸಿಗೂ ಕಳಿಸ್ತಾರೆ. ಅವ್ರು ಬೇಲ್ ಮೇಲೆ ಆಚೆ ಬರ್ತಾರೆ. ಹೈಕೋರ್ಟ್ ಇಂದ ಅವ್ರೇನೋ ಸ್ಟೇನು ತರ್ತಾರೆ. ಇದು ನಡೆದ ಘಟನೆ. ಅವರು ವರ್ತಕರು, ಅವ್ರಿಗೆ ಪರಿಚಯ ಇರೋರೊಬ್ರ ಜೊತೆ ಜಮೀರ್ ಸರ್ ಹತ್ರ ಹೋಗಿ, ಸರ್ ನಾವು ದುಡ್ಡು ಕೊಡ್ತೀವಿ, ಸ್ವಲ್ಪ ಟೈಮ್ ಕೊಡಿಸಿ ಅಂತ ಕೇಳ್ತಾರೆ. ಅಲ್ಲಿ ಜೋಳದ ಕಿಟ್ಟಿ ಅವ್ರಿಗೆ ಮೋಸ ಮಾಡಬೇಕು ಅಂತಾನೂ ಏನೂ ಇಲ್ಲ, ಅವ್ರಿಗೆ ತೊಂದರೆ. ಪಾಪ ಯಾರೇ ಒಬ್ರು ಮಿನಿಸ್ಟರ್ ಹತ್ರ ಹೋಗಿ ಹಣ ಸ್ವಲ್ಪ ಟೈಮ್ ಕೊಡ್ಸೋಣ ಅಂತ ಕೇಳಿದ್ರೆ ಜಮೀರ್ ಸರ್ ಫೋನ್ ಮಾಡಿ ಸ್ವಲ್ಪ ಟೈಮ್ ಕೊಡ್ಸು ಬ್ರದರ್, ಅವರಿಬ್ರಿಗೂ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಇದರಲ್ಲಿ ಜಮೀರ್ ಸಾಹೇಬ್ರ ತಪ್ಪೇನೂ ಇಲ್ಲ. ಇಲ್ಲಿ ಜೋಳದ ಕಿಟ್ಟಿಯವ್ರಿಗೂ ನ್ಯಾಯ ಕೊಡಿಸ್ತೀವಿ, ಅಕ್ಬರ್ ಬೇಕಾಗಿರೋ ಹಣವನ್ನ ಅವ್ರಿಗೆ ವಾಪಸ್ ಬರಂಗು ನಾವು ಮಾಡ್ತೀವಿ. ಸೊ ಅವ್ರ ಜಮೀರ್ ಸಾಹೇಬ್ರ ಮೇಲೆ ಈ ಬಿಜೆಪಿ ಜೆ ಡಿ ಎಸ್ ಅವರು ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಜಮೀರ್ ಸಾಹೇಬ್ರ ಪಾತ್ರ ಎಳ್ಳಷ್ಟು ಇಲ್ಲ. ಈ ವಿಚಾರ ಯಾರಾದ್ರೂ ಬಂದು ಹಣ ಒಂದು ಸ್ಟೇಷನ್ಗೆ ಒಂದು ಮಾತು ಹೇಳೋಣ, ಸ್ವಲ್ಪ ಟೈಮ್ ಕೊಡ್ಸಕ್ ಹೇಳೋಣ ಅಂದ್ರೆ ಸಹಜವಾಗಿ ಹೇಳ್ತೀವಿ. ಇಲ್ಲಿ ನಮ್ಮ ಜಮೀರ್ ಸಾಹೇಬ್ರ ಬಗ್ಗೆ ದಯವಿಟ್ಟು ಬಿಜೆಪಿ ಜೆ ಡಿ ಎಸ್ ಅವ್ರು ಇಲ್ಲ ಸಲ್ಲದ ಆರೋಪ ಮಾಡೋದು ನಿಲ್ಲಿಸಬೇಕು ಅಂತ ಕೇಳ್ತೇನೆ ಸರ್.
ಸರ್, ಈಗ ಸಭಾಪತಿಗಳು ಒಂದು ಮಾತು ಹೇಳಿದರೆ ನೀವು ಆಕಸ್ಮಿಕವಾಗಿ ಆದಂತಹ ಎಂ ಎಲ್ ಎ.
ಹಾ, ಇಲ್ಲ, ಸಭಾಪತಿಗಳು ಹೊರಟ್ಟಿ ಸಾಹೇಬ್ರ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಸಭಾಪತಿಗಳು ಮಾತಾಡ್ತಾ ಕೆಲವರು ಆಕಸ್ಮಿಕವಾಗಿ ಗೆಲ್ತಾರೆ ಅಂತ ಹೇಳಿದ್ದಾರೆ. ಸಭಾಪತಿಗಳೇ, ತುಂಬಾ ಗೌರವದಿಂದ ಹಿರಿಯರಿದ್ದೀರಾ ನೀವು, ಆಕಸ್ಮಿಕವಾಗಿ ಸಭಾಪತಿಗಳಾಗ್ಬೋದೇನೋ ಸರ್, ಆಕಸ್ಮಿಕವಾಗಿ ಶಾಸಕರಾಗೋದು ಕಷ್ಟ ಅಂತ ನನ್ನ ಅಭಿಪ್ರಾಯ. ಗೆದ್ದಿರೋರು ವಿಧಾನ ಪರಿಷತ್ತಲ್ಲಿ ಗೆದ್ದಿರೋರು ಹಿಂಗೆ ಕೈ ಎತ್ತಿದ್ರೆ ಸಭಾಪತಿ ಎಲೆಕ್ಟ್ ಆಗ್ತಾರೆ. ಆದ್ರೆ ಎಮ್ ಎಲ್ ಎ ಆಗ್ಬೇಕು ಅಂದ್ರೆ ಒಂದು ಲಕ್ಷ ಜನ ವೋಟ್ ಹಾಕ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದು ಈ ಹೇಳಿಕೆ ಸಭಾಪತಿ ಅವ್ರಿಗೆ ಅನ್ವಯಿಸಲ್ಲ, ಸಭಾಪತಿ ಆಯ್ಕೆಗೆ ಅನ್ವಯಿಸುತ್ತೆ ಅಂತ ಹೇಳ್ತಾ ಗೌರವದಿಂದ ಸಭಾಪತಿಗಳಿಗೆ ಹೇಳಕ್ಕೆ ಬಯಸ್ತೇನೆ ಸರ್.
ಸರ್, ಇನ್ನೊಂದು K S D T C ಅವರು ವಯನಾಡಿಗೆ ವಯನಾಡಿಗೆ ಬನ್ನಿ ಅಂತ ವಯನಾಡ್ ಪರವಾಗಿ ಜಾಹೀರಾತನ್ನು ಕೊಟ್ಟಿದ್ದಾರೆ.
ಸರ್, ಖಂಡಿತವಾಗೂ ಈ ಮಾಹಿತಿಯ ಕೊರತೆ ಇದೆ ನನಗೆ, ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಖಂಡಿತವಾಗೂ ಅದು ತಿಳ್ಕೊಂಡು ನಾನು ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು, ನಮ್ಮ ಸ್ಪೀಕರ್ ಖಾದರ್ ಸಾಹೇಬ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ. ನೋಡಿ, ನಮ್ಮ ಖಾದರ್ ಸಾಹೇಬ್ರು ಪ್ರಾಮಾಣಿಕರಿದ್ದಾರೆ. ಯಾಕೆ ಸರ್ ಇಲ್ಲಿ ಏನಾಗ್ತಿದೆ ಬಿ ಜೆ ಪಿ ಅವ್ರಿಗೆ, ಎಲ್ಲಿ ಖಾದರ್ ಅವರು ಮಿನಿಸ್ಟರ್ ಆಗ್ಬಿಡ್ತಾರೋ, ಮಿನಿಸ್ಟರ್ ಆಗ್ಬಿಟ್ರೆ ಈಗಲೇ ಅವ್ರು ಸ್ಪೀಕರ್ ಆಗಿರೋದು ಬಿ ಜೆ ಪಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ನನಗೆ ಅರ್ಥ ಆಗದೆ ಇರೋದು, ಈ ಬಿ ಜೆ ಪಿ ಅವ್ರಿಗೆ ಮುಸ್ಲಿಂ ನಾಯಕರನ್ನ ನೀವು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ? ಖಾದರ್ ಸಾಹೇಬ್ರ ಬಗ್ಗೆ ನಿಮ್ಮ ಹತ್ರ ಏನಾದ್ರು ದಾಖಲೆ ಇದ್ರೆ ಬಿಡುಗಡೆ ಮಾಡಿ. ಸುಮ್ಮನೆ ಖಾದರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡ್ತೀರಾ, ಜಮೀರ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡ್ತೀರಾ? ದಯವಿಟ್ಟು ಖಾದರ್ ಅವ್ರ ಬಗ್ಗೆ ಬಂದಿರೋ ಆರೋಪಗಳು ಎಲ್ಲ ಸುಳ್ಳು. ಸುಮ್ಮನೆ ಬಿ ಜೆ ಪಿ ಅವ್ರು ಅವ್ರ ಮಿನಿಸ್ಟರ್ ಆಗೋ ಟೈಮಲ್ಲಿ ಸುಮ್ಮನೆ ಅವ್ರಿಗೆ ಅಡ್ಡಗಾಲ ಆಗ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಂದ್ರೆ ಖಾದರ್ ಅವರು ಮಿನಿಸ್ಟರ್ ಆಗ್ತಾರೆ ಅನ್ನೋ ಸೂಚನೆ ಸಿಕ್ಕಿದೆಯಾ?
ಇಲ್ಲ, ಜನರಲ್ ಆಗಿ ನಮಗೆಲ್ಲ ಅಲ್ಲ, ಖಾದರ್ ಸಾಹೇಬ್ರು ಮಿನಿಸ್ಟರ್ ಆಗ್ಬೇಕು ಅನ್ನೋದು ನನ್ನ ಆಸೆ ತಾನೆ. ನನಗೆ ತನ್ವೀರ್ ಸೇಠ್ ಸಾಹೇಬ್ರು ಮಿನಿಸ್ಟರ್ ಆಗ್ಬೇಕು, ರಿಜ್ವಾನ್ ಅರ್ಷದ್ ಅವರು ಮಿನಿಸ್ಟರ್ ಆಗ್ಬೇಕು, ಖಾದರ್ ಸಾಹೇಬ್ರು ಮಿನಿಸ್ಟರ್ ಆಗ್ಬೇಕು, ಜಮೀರ್ ಅಹಮದ್ ಸರ್ ಮಿನಿಸ್ಟರ್ ಆಗ್ಬೇಕು. ನನಗೆ ಆಸೆ ಇದೆ, ವ್ಯಕ್ತಪಡಿಸೋದ್ರಲ್ಲಿ ತಪ್ಪೇನಿದೆ? ಅಂದ್ರೆ ನನ್ನ ಆಸೆ ಇದು. ಬಟ್ ಅವ್ರಿಗೂ ಒಂದು ಅವಕಾಶ ಬರೋ ಟೈಮಲ್ಲಿ ಸುಮ್ಮನೆ ಫಾಲ್ಸ್ ಎಲಿಗೇಷನ್ ಮಾಡೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ ಸರ್. Thank you sir. ಅಣ್ಣ ಓ.